ಉತ್ತರ ಕರ್ನಾಟಕ ಜನಪದ ಗಾಯಕ ಮೈಲಾರಪ್ಪ ಸಣಕಲಪ್ಪ ಮಡಿವಾಳರ್ ಅಲಿಯಾಸ್ ಮ್ಯೂಸಿಕ್ ಮೈಲಾರಿ 15 ವರ್ಷದ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂತಹ ಮೈಲಾರಿ ಜಾಮೀನು ಅರ್ಜಿಯನ್ನ ವಜಾ ಮಾಡಲಾಗಿದೆ. ಆಗ ಇವರ ಮೇಲೆ ಒಂದಿಷ್ಟು ಪೋಕ್ಸೋ ಕೇಸ್ ಪ್ರಕರಣ ದಾಖಲಾಗುತ್ತೆ. ಇದೀಗ ಬಂಧನಕ್ಕೊಳಗಾಗಿದ್ದಾರೆ, ಸದ್ಯ ಜೈಲಿನಲ್ಲಿ ಇದ್ದಾರೆ. ಇದರ ಬೆನ್ನಲ್ಲೇ ಕೋರ್ಟ್ ಮೈಲಾರಿ ಅರ್ಜಿಯನ್ನ ಸಂಪೂರ್ಣವಾಗಿ ವಜಾಗೊಳಿಸಿರುವಂತದ್ದು. ಈ ಹಿನ್ನೆಲೆ ಜನಪದ ಗಾಯಕನಿಗೆ ಜೈಲೇ ಗತಿ ಆಗ್ಬಿಡ್ತಾ ಹಾಗಾದ್ರೆ. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಬಾಲಿಕರ್. ಉತ್ತರ ಕರ್ನಾಟಕ ಜನಪದ ಗಾಯಕ ಮೈಲಾರಪ್ಪ ಸಣಕಲಪ್ಪ ಮಡಿವಾಳರ್ ಅಲಿಯಾಸ್ ಮ್ಯೂಸಿಕ್ ಮೈಲಾರಿ. ಎಸ್, ಈ ಹೆಸರು ಸಾಕಷ್ಟು ದಿನಗಳಿಂದ ಸದ್ದನ್ನ ಮಾಡ್ತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು. ಅದರ ಜೊತೆಗೆ ಉತ್ತರ ಕರ್ನಾಟಕದ ಹಾಡುಗಳ ಮೂಲಕ, ಅದರಲ್ಲೂ ಕೂಡ ಜನಪದ ಹಾಡುಗಳ ಮೂಲಕ ಮ್ಯೂಸಿಕ್ ಮೈಲಾರಿ ಟ್ರೆಂಡಿಂಗ್ ಸ್ಟಾರ್ ಅಂತಾನೆ ಫೇಮಸ್ ಆಗಿದ್ದ. ಬಟ್ ಯಾವಾಗ ಇವರ ಮೇಲೆ ಒಂದಿಷ್ಟು ಪೋಕ್ಸೋ ಕೇಸ್ ಪ್ರಕರಣ ದಾಖಲಾಗುತ್ತೆ, ಇದೀಗ ಬಂಧನಕ್ಕೊಳಗಾಗಿದ್ದಾರೆ. ಒಂದಿಷ್ಟು ಒಳಗಾಗ್ತಿದ್ದ ಹಾಗೆ ಒಂದಿಷ್ಟು ಅಭಿಮಾನಿಗಳಾಗಿರ್ಬೋದು, ಉತ್ತರ ಕರ್ನಾಟಕ ಭಾಗದ ಸಾಕಷ್ಟು ಸಹ ಕಲಾವಿದರಾಗಿರ್ಬೋದು, ಒಂದಿಷ್ಟು ಅಸಮಾಧಾನ ಸಹಜವಾಗಿ ಇದ್ದೇ ಇರುತ್ತೆ. ನೋಡಪ್ಪ, ಈ ರೀತಿ ಆಗೋಗ್ಬಿಡ್ತು, ಹಂಗಾಗೋಗ್ಬಿಡ್ತು, ಹಿಂಗಾಗೋಗ್ಬಿಡ್ತು. ಕೆಲವೊಂದಿಷ್ಟು ಜನ ಅಂತರೂ ಎಲ್ಲ ಮ್ಯೂಸಿಕ್ ಮೈಲಾರಿ ವಿರುದ್ಧ ಷಡ್ಯಂತ್ರ ಆಗೋಗ್ಬಿಟ್ಟಿದೆ, ಹಂಗಾಗಿದೆ ಹಿಂಗಾಗಿದೆ ಅನ್ನುವಂಥದ್ದು. ಯಾಕಂದ್ರೆ ಇದೇ ಮ್ಯೂಸಿಕ್ ಮೈಲಾರಿ ಒಂದಿಷ್ಟು ಯಾವಾಗ ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ನನ್ನ ವಿರುದ್ಧ ಷಡ್ಯಂತ್ರ ಆಗಿದೆ, ನನಗೂ ಕೂಡ ಸಂವಿಧಾನ ಗೊತ್ತಿದೆ, ನನಗೂ ಕೂಡ ಕಾನೂನು ಗೊತ್ತಿದೆ, ನಾನು ಕಾನೂನು ರೀತಿಯಾಗಿ ನಾನು ಪಾಠವನ್ನ ಅವರಿಗೆ ಕಲಿಸ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳಿದ್ದ. ಬಟ್ ಮತ್ತೊಂದಿಷ್ಟು ಅಪ್ಡೇಟ್ ಏನಪ್ಪ ಹಾಗಾದ್ರೆ, ಯಾಕೆ ಮ್ಯೂಸಿಕ್ ಮೈಲಾರಿ ವಿರುದ್ಧ ಮತ್ತೊಂದು ಒಂದಿಷ್ಟು ಏನೋ ಸುದ್ದಿ ಬಂದಿದೆ ಅಂತ ನಾವು ನೋಡ್ತಾ ಹೋದ್ರೆ ನೋಡಿ, ಈಗ ಸದ್ಯ ಜೈಲಿನಲ್ಲಿ ಇದ್ದಾರೆ. ಇದರ ಬೆನ್ನಲ್ಲೇ ಕೋರ್ಟ್ ಮೈಲಾರಿ ಅರ್ಜಿಯನ್ನ ಸಂಪೂರ್ಣವಾಗಿ ವಜಾಗೊಳಿಸಿರುವಂಥದ್ದು. ಈ ಹಿನ್ನೆಲೆ ಜನಪದ ಗಾಯಕನಿಗೆ ಜೈಲೇ ಗತಿ ಆಗ್ಬಿಡ್ತಾ ಹಾಗಾದ್ರೆ. ಅಷ್ಟಕ್ಕೂ ಏನಿದು ಈ ಪ್ರಕರಣ ಅನ್ನೋದ್ರ ಬಗ್ಗೆಯೂ ಕೂಡ ಕೋರ್ಟ್ ಏನ್ ಹೇಳುತ್ತು ಹಾಗಾದ್ರೆ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ ಇಡುವಂತ ಕೆಲಸ ಮಾಡ್ತೇನೆ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ಹಾಡಿನ ಮೂಲಕ ಮ್ಯೂಸಿಕ್, ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಸ್ಟಾರ್ ಆಗಿ ಜಾನಪದ ಗಾಯಕ ಗುರುತಿಸಿಕೊಂಡಿದ್ದ ಮೈಲಾರಿ ಅರ್ಜಿ ಇದೀಗ ತಿರಸ್ಕಾರಗೊಂಡಿರುವಂಥದ್ದು. 15 ವರ್ಷದ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂತಹ ಮೈಲಾರಿ ಜಾಮೀನು ಅರ್ಜಿಯನ್ನ ವಜಾ ಮಾಡಲಾಗಿದೆ. ಬಾಗಲಕೋಟೆ ಜಿಲ್ಲಾ ನ್ಯಾಯಾಲಯ ನ್ಯಾಯಾಧೀಶ ಆಗಿರುವಂತಹ ಪ್ರೀತಿ ಸಗರ್ ಜೋಶಿ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಇದರಿಂದ ಮೈಲಾರಿಗೆ ಜೈಲೇ ಗತಿನಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ನೋಡಿ, ಆರ್ಕೆಸ್ಟ್ರಾ ಕಾರ್ಯಕ್ರಮದ ನಂತರ ಅಪ್ರಾಪ್ತೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವಂತಹ ಆರೋಪ ಕೇಳಿ ಬಂದಿತ್ತು. ಈ ಸಂಬಂಧ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಪೋಕ್ಸೋ ಪ್ರಕರಣ ಕೂಡ ದಾಖಲಾಗಿತ್ತು. ಇದರ ಬೆನ್ನಲ್ಲೇ ತಲೆಮರೆಸಿಕೊಂಡಂತಹ ಮ್ಯೂಸಿಕ್ ಮೈಲಾರಿ ಡಿಸೆಂಬರ್ 17ನೇ ತಾರೀಕು ಮಹಾರಾಷ್ಟ್ರಕ್ಕೆ ಒಂದಿಷ್ಟು ತೆರಳಬೇಕಾದಂತಹ ಸಂದರ್ಭದಲ್ಲಿ, ಅಂತಂದ್ರೆ ಮಹಾರಾಷ್ಟ್ರಕ್ಕೆ ಒಂದಿಷ್ಟು ಎಸ್ಕೇಪ್ ಆಗ್ತಾ ಇದ್ರು.
ಸೊ ಪೊಲೀಸ್ ಅಧಿಕಾರಿಗಳು ಕೂಡ ಸಿನಿಮಾ ರೀತಿಯಾಗಿ ಅವನನ್ನ ಚೇಸ್ ಮಾಡಿ ಒಂದಿಷ್ಟು ಅರೆಸ್ಟ್ ಮಾಡ್ತಾರೆ ಅನ್ನುವಂಥ ಬಗ್ಗೆಯೂ ಕೂಡ ಒಂದಿಷ್ಟು ಮಾಹಿತಿ ಗೊತ್ತಾಗುತ್ತೆ. ಸೊ ಇದೀಗ ಜಾಮೀನು ಕೋರಿ ಮೈಲಾರಿ ಬಾಗಲಕೋಟೆ ಜಿಲ್ಲಾ ನ್ಯಾಯಾಲಯದ ಪೋಕ್ಸೋ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮೆಟ್ಲೇರಿದ್ರು. ಸೊ ಕೋರ್ಟ್ ಜನವರಿ 5ನೇ ತಾರೀಕು ವಿಚಾರಣೆ ನಡೆಸಿ ಇದೀಗ ಆದೇಶವನ್ನ ಕಾಯ್ದಿರಿಸಿತ್ತು. ಸೊ ನಿನ್ನೆ ಇನ್ನೊಂದ್ ಕಡೆ ಜೈಲಿನಲ್ಲಿರುವಂತಹ ಮೈಲಾರಿ ಜಾಮೀನು ಸಿಗುವ ನಿರೀಕ್ಷೆಯಲ್ಲೂ ಕೂಡ ಇದ್ದ. ಇನ್ನೇನಪ್ಪ ಜಾಮೀನು ಸಿಕ್ಬಿಡುತ್ತೆ, ನಾನು ಕೂಡ ಹೊರಗಡೆ ಹೋಗಬಹುದು, ಮತ್ತೆ ಕಾರ್ಯಕ್ರಮಗಳಿಗೆ ಆರಂಭ ಮಾಡಬಹುದು, ಮತ್ತೆ ಕಾರ್ಯಕ್ರಮಗಳಲ್ಲಿ ಮತ್ತೊಂದಿಷ್ಟು ಸಾಂಗ್ಗಳನ್ನ ಹಾಡಬಹುದು ಅಂತ ಅನ್ಕೊಂಡಿದ್ದ. ಬಟ್ ಜಾಮೀನು ಸಿಗಲಿಲ್ಲ. ಸೊ ಯಾವಾಗ ಕೋರ್ಟ್ ಒಂದಿಷ್ಟು ಜಾಮೀನು ನೀಡಲು ನಿರಾಕರಿಸ್ತೋ, ಸೊ ಮತ್ತೊಂದು ಕಡೆ ಸಪ್ಪೆ ಮುಖ ಮಾಡಿಕೊಂಡು ಮತ್ತೆ ಜೈಲಲ್ಲಿ ಕಂಬಿ ಎಣಿಸುವಂತ ಪರಿಸ್ಥಿತಿ. ಸೊ ಮಹಾರಾಷ್ಟ್ರದಲ್ಲಿದ್ದಂಥ ಮೈಲಾರಿ ಬಂಧನ ಆಗುತ್ತೆ. ಸೊ ನೋಡಿ, ಬೆಳಗಾವಿ ಜಿಲ್ಲೆ ಗೋಕಾಕ ಠಾಣೆಯಲ್ಲಿ ಮೈಲಾರಿ ಸೇರಿದಂತೆ 7 ಜನರ ವಿರುದ್ಧ ಪೋಕ್ಸೋ ಕೇಸ್ ಪ್ರಕರಣ ದಾಖಲಾಗುತ್ತೆ. ನಂತರ ಡಿಸೆಂಬರ್ 15ನೇ ತಾರೀಕು ಮಹಲಿಂಗಪುರ ಪೊಲೀಸ್ ಠಾಣೆಗೆ ಆ ಕೇಸ್ ವರ್ಗಾವಣೆ ಆಗುತ್ತೆ. ಸೊ ಬಳಿಕ ಮಹಲಿಂಗಪುರ ಪೊಲೀಸರು ಮೈಲಾರಿ ಬಂಧನಕ್ಕೆ ಹುಡುಕಾಟವನ್ನು ನಡೆಸ್ತಾರೆ. ಸುಳಿವು ಯಾವಾಗ ಸಿಗ್ತಿದ್ದ ಹಾಗೆ ತಂಡ ರಚನೆ ಮಾಡಿ ಕಾರ್ಯಾಚರಣೆ ಕೂಡ ನಡೆಸಲಾಗುತ್ತೆ. ಕೊನೆಗೆ ಒಂದಿಷ್ಟು ಮಹಾರಾಷ್ಟ್ರದ ಜತ್ ವ್ಯಾಪ್ತಿಯಲ್ಲಿ ಮೈಲಾರಿಯನ್ನ ಬಂಧಿಸುವಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಯಶಸ್ವಿ ಆಗ್ತಾರೆ. ಮೈಲಾರಿ ವಿರುದ್ಧ ಪೋಕ್ಸೋ ಪ್ರಕರಣ ಹಿನ್ನೆಲೆಯಲ್ಲಿ ಸೊ ಯಾವಾಗ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಅಕ್ಟೋಬರ್ 25ನೇ ತಾರೀಕು ಮತ್ತೆ 24ನೇ ತಾರೀಕು ಬಾಗಲಕೋಟೆ ಜಿಲ್ಲೆ ಮಹಲಿಂಗಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಆರೋಪಿಸಲಾಗುತ್ತೆ. ಸೊ ಬೆಳಗಾವಿ ಜಿಲ್ಲೆ ಗ್ರಾಮವೊಂದರಲ್ಲಿ ಆರ್ಕೆಸ್ಟ್ರಾ ಕಾರ್ಯಕ್ರಮ ಕರೆಸಿರ್ತಾರೆ. ಸೊ ಆ ಸಂದರ್ಭದಲ್ಲಿ ಮ್ಯೂಸಿಕ್ ಮೈಲಾರಿ ಹಾಡಲು ಅವನು ಕೂಡ ಬಂದಿರ್ತಾರೆ. ಅದೇ ಕಾರ್ಯಕ್ರಮದಲ್ಲಿ ಬೆಳಗಾವಿ ಮೂಲದ ಅಪ್ರಾಪ್ತೆ ಬಾಲಕಿ ಡ್ಯಾನ್ಸರ್ ಕೂಡ ಬಂದಿರ್ತಾರೆ. ಸೊ ಈ ಕಾರ್ಯಕ್ರಮದ ವೇಳೆ ಮೈಲಾರಿ ಸೇರಿದಂತೆ 7 ಜನ ಏನಿದ್ದಾರೆ ಬಾಲಕಿಯನ್ನ ಒಂದಿಷ್ಟು ಲಾಡ್ಜ್ಗೆ ಕರ್ಕೊಂಡು ಹೋಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅನ್ನೋದು ಬಾಲಕಿ ದೂರಿನಲ್ಲಿ ಒಂದಿಷ್ಟು ಆರೋಪವನ್ನ ಮಾಡಿರುವಂಥದ್ದು. ಇದೆಲ್ಲವೂ ಕೂಡ ಒಂದು ಕಡೆ ಆದ್ರೆ ಇತ್ತೀಚೆಗೆ ಹಿಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಉತ್ತರ ಕರ್ನಾಟಕದ ಕೆಲವೊಂದಿಷ್ಟು ಸೊ ಜಾನಪದ ಸಿಂಗರ್ಗಳು ಏನಿದ್ದಾರೆ, ಒಂದಿಷ್ಟು ಈ ಹಳೆ ಕಲಾವಿದರು ಏನಿದ್ದಾರೆ, ಎಲ್ಲರೂ ಕೂಡ ಇದೀಗ ಮ್ಯೂಸಿಕ್ ಮೈಲಾರಿ ವಿರುದ್ಧ ಸಿಡಿದೆದ್ಬಿಟ್ಟಿದ್ದಾರೆ. ಸಾಕಷ್ಟು ಜನ ಈ ಶಬೀರ್ ಡಾಂಗಿ ಅವರಾಗಿರ್ಬೋದು, ಪರೀಟ್ ಆಗಿರ್ಬೋದು, ಎಲ್ಲರೂ ಕೂಡ ಅಂತಂದ್ರೆ ಏನೇನು ಹಿರಿಯ ಕಲಾವಿದರಿದ್ದಾರೆ ಅವರೆಲ್ಲರೂ ಕೂಡ ಸಿಡಿದೆದ್ಬಿಟ್ಟಿದ್ದಾರೆ. ಸೊ ಜಾನಪದ ಅಂತಂದ್ರೆ ಹೆಂಗಿತ್ತು, ಏನ್ ಕತೆ, ಸೊ ಮ್ಯೂಸಿಕ್ ಮೈಲಾರಿ ಸಂಪೂರ್ಣವಾಗಿ ಆಗಿರ್ಬೋದು, ಅವರ ತಂಡ ಆಗಿರ್ಬೋದು, ಕೆಲವೊಂದಿಷ್ಟು ಜನ ಆಗಿರ್ಬೋದು, ಎಲ್ಲವೂ ಕೂಡ ಹಾಳು ಮಾಡಿಬಿಟ್ಟಿದ್ರು. ಅಶ್ಲೀಲವಾಗಿ ಒಂದಿಷ್ಟು ಹಾಡುಗಳನ್ನ, ಸಾಹಿತ್ಯಗಳನ್ನ ಒಂದಿಷ್ಟು ಬರಿತಾ ಇದ್ರು. ಅಂತಂದ್ರೆ ಸಾಕಷ್ಟು ಮುಜುಗರ ಆಗ್ತಾ ಇತ್ತು. ಆದ್ರೂ ಕೂಡ ಆ ಕಾರ್ಯಕ್ರಮಗಳಲ್ಲಿ ಅದೇ ಹಾಡುಗಳನ್ನ ಹಾಡ್ತಾ ಇದ್ರು. ಅಂದರೆ ಸೊಂಟದ ಕೆಳಗಿನ ಹಾಡುಗಳನ್ನೇ ಇವ್ರು ಹಾಡ್ತಾ ಇದ್ರು, ಹಾಗೆ ಹಾಡ್ತಾ ಇದ್ರು, ಹೀಗೆ ಹಾಡ್ತಾ ಇದ್ರು ಅಂತ. ಸೊ ಎಲ್ಲರೂ ಕೂಡ ಜಾನಪದ ಅಂತಂದಾಗ ಸಹಜವಾಗಿ ಕೆಲವೊಂದಿಷ್ಟು ಏನೇ ಹಿರಿಯ ಕಲಾವಿದರಾಗಿರ್ಬೋದು, ಈಗಿನ ಕಲಾವಿದರಾಗಿರ್ಬೋದು, ಎಲ್ಲರೂ ಕೂಡ ಹಾಡಿದ್ದು ಅದೇನೆ. ಸೊ ಜಾನಪದ ಅಂತಂದ್ರೆ ಏನು ಭಕ್ತಿಗೀತೆ ಅಥವಾ ಭಾವಗೀತೆ, ತತ್ವಪದಗಳೇನು ಹಾಡಿಲ್ಲ ಅವರು ಕೂಡ ಅದನ್ನೇ ಹಾಡಿದ್ದು. ಬಟ್ ಟ್ರೆಂಡಿಂಗ್ ತಕ್ಕ ಹಾಗೆ ಇವರು ಕೂಡ ಒಂದಿಷ್ಟು ಬೇರೆ ರೀತಿಯಾಗಿ ಒಂದಿಷ್ಟು ಹಾಡೋದಕ್ಕೆ ಆರಂಭ ಮಾಡ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರ ಕರ್ನಾಟಕದ ಕಲಾವಿದರು ಏನಿರ್ತಾರೆ ಒಂದಿಷ್ಟು ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದ್ಮೇಲೆ ಇನ್ಮೇಲೆ ಯಾರೂ ಕೂಡ ಅಶ್ಲೀಲವಾಗಿ ಪದಗಳನ್ನ ಬಳಸುವ ಹಾಗಿಲ್ಲ, ವೇದಿಕೆ ಮೇಲೆ ಹಾಡುವ ಹಾಗಿಲ್ಲ, ವೇದಿಕೆ ಮೇಲೆ ಒಂದಿಷ್ಟು ಅಶ್ಲೀಲವಾಗಿ ನೃತ್ಯ ಮಾಡುವ ಹಾಗಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಹೌದು, ನಿಜವಾಗ್ಲೂ ಕೂಡ ಉತ್ತರ ಕರ್ನಾಟಕದ ಮಾನ ಮರ್ಯಾದೆ ಹಾಳು ಮಾಡ್ತಾ ಇರುವಂಥದ್ದು ಜನಪದ ಕಲಾವಿದರೆ. ನಿಜವಾಗ್ಲೂ ಕೂಡ ಹೆಂಗೆ ಆಗೋಗ್ಬಿಟ್ಟಿದ್ದು ಅಂತಂದ್ರೆ, ಉತ್ತರ ಕರ್ನಾಟಕ ಭಾಗದ ಕೆಲವೊಂದಿಷ್ಟು ಜನ ಬಹಳಷ್ಟು ಮುಜುಗರಕ್ಕೆ ಈಡಾಗುವಂತ ಕೆಲಸ ಆಗ್ತಾ ಇತ್ತು. ಸೊ ಏನಾದರೂ ಒಂದು ಕಾರ್ಯಕ್ರಮ ಇದೆ ಅಂತಂದಾಗ ಒಂದಿಷ್ಟು ಕಾರ್ಯಕ್ರಮದಲ್ಲಿ ಯಾವ ರೀತಿಯಾಗಿ ಹಾಡುಗಳನ್ನು ಹಾಡಬೇಕು, ಯಾವ ರೀತಿಯಾಗಿ ಒಂದಿಷ್ಟು ಮ್ಯೂಸಿಕ್ ಅನ್ನ ಪ್ಲೇ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಸಾಕಷ್ಟು ಹಿರಿಯರು ಕೂತಿರ್ತಾರೆ, ಮಕ್ಕಳು ಇರ್ತಾರೆ, ಮರಿ ಇರ್ತಾರೆ, ಎಲ್ಲರೂ ಕೂಡ ಇರ್ತಾರೆ. ಅವರ ಮುಂದೆ ಅಶ್ಲೀಲವಾಗಿ ಒಂದಿಷ್ಟು ಪದಗಳನ್ನು ಹಾಡುವುದಾಗಿರ್ಬೋದು. ಈ ಮ್ಯೂಸಿಕ್ ಮೈಲಾರಿ ಅಂತೂ ಕೇಳಕ್ಕೆ ಹೋಗಬೇಡಿ, ಅದು ಕಾಮಿಡಿ ಮಾಡೋ ಟೈಮಲ್ಲಿ ನಿಜವಾಗ್ಲೂ ಕೂಡ ಸೊಂಟದ ಕೆಳಗಿನ ಮಾತುಗಳನ್ನೇ ಆಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ಒಂದು ರೀತಿಯಾಗಿ ಸಾಕಾಗೋಗ್ಬಿಟ್ಟಿದ್ದು. ಆದ್ರೆ ಅದು ಹೆಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ, ಯಾವಾಗ ಈ ಪೋಕ್ಸೋ ಕೇಸ್ ದಾಖಲಾಗುತ್ತೆ, ದಾಖಲಾಗ್ತಾ ಇದ್ದಾಗೆ ಎಲ್ಲರೂ ಕೂಡ ಎಚ್ಚೆತ್ಕೊಂಡ್ಬಿಟ್ರು. ಹೇ, ಹಿಂಗ ಆಗ್ಬಾರ್ದಾಗಿತ್ತು, ಹಿಂಗ ಆಗ್ಬೇಕಾಗಿತ್ತು, ಹಿಂಗಾಗ್ಬೇಕಾಗಿತ್ತು ಅಂದ್ರೆ ಎಲ್ಲರೂ ಕೂಡ. ಸೊ ಮೊದಲನೇದಾಗಿ ಅಶ್ಲೀಲ ಪದ ಅನ್ನುವಂಥದ್ದು, ಅಶ್ಲೀಲ ಸಾಹಿತ್ಯ ಬರೆಯುವಂಥದ್ದಾಗಿರ್ಬೋದು, ಮೊದಲನೇದ ಬಗ್ಗೆ ಮಾಡಬಾರ್ದು. ಸೊ ಒಂದಿಷ್ಟು ಮುಜುಗರ ಆಗುತ್ತೆ ಅಂತಂದಾಗ ಇದೇ ಶಬೀರ್ ಡಾಂಗಿ ಅವರು ಕೂಡ ಹಾಡಿದ್ದಾರೆ, ಇದೇ ಪರೀಟ್ ಅವರು ಕೂಡ ಒಂದಿಷ್ಟು ಹಾಡಿದ್ದಾರೆ, ಸಾಕಷ್ಟು ಹಾಡಿದ್ದಾರೆ. ಬಟ್ ಇದಕ್ಕೆ ಎಲ್ಲರೂ ಕೂಡ ಒಂದಿಷ್ಟು ಶಾಂತರಾಗಿ, ಸೊ ಯಾವುದೇ ಕಾರಣಕ್ಕೂ ಉತ್ತರ ಕರ್ನಾಟಕದ ಮಾನ ಮರ್ಯಾದೆಯನ್ನು ಹಾಳು ಮಾಡಕ್ ಹೋಗಬೇಡಿ. ಯಾರೇ ಆದರೂ ಕೂಡ ಸಾಕಷ್ಟು ಜನ ಇದ್ದಾರೆ, ಮ್ಯೂಸಿಕ್ ಮೈಲಾರಿ ಆಗಿರ್ಬೋದು ಸೇರಿದಂತೆ ಅವ್ರ ತಂಡ ಏನಿದೆ ಅಲ್ಲ, ಎಲ್ಲರೂ ಕೂಡ ಅಶ್ಲೀಲ ಪದಗಳ ಹಾಡು ಹಾಡುವ ಮೂಲಕ ಉತ್ತರ ಕರ್ನಾಟಕದ ಮಾನ ಮರ್ಯಾದೆ ಕಳೆಯಕ್ಕೆ ಹೋಗಬೇಡಿ ಅನ್ನೋದೇ ನಮ್ಮದೊಂದು ಮನವಿ. ನೋಡಿ, ಇದೀಗ ಅರ್ಜಿ ಒಂದಿಷ್ಟು ಬಜಾ ಆಗಿರುವಂಥದ್ದು, ಮತ್ತೆ ಮೈಲಾರಿಗೆ ಜೈಲೇ ಗತಿ ಅನ್ನುವಂಥ ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ ಟಿವಿ.